Bald head ಅಥವಾ ಬೊಕ್ಕತಲೆ ಒಂದು ಸಮಯದಲ್ಲಿ 40 ವರ್ಷಗಳ ವಯಸ್ಸಿನಲ್ಲಿ ಬರ್ತಾ ಇತ್ತು. ಆದ್ರೆ ಈಗ 20 ವರ್ಷಗಳಿರುವ ಯುವಕರಲ್ಲೂ ಕೂಡ ನಾವು ನೋಡಬಹುದು. ಇದಕ್ಕೆ ಕಾರಣ ಪರಿಸರದಲ್ಲಿ ಹೆಚ್ಚಾದ ಮಾಲಿನ್ಯ, ಕೆಲಸದ ಒತ್ತಡ, ಕೆಮಿಕಲ್ಸ್ ಗಳನ್ನ ಬಳಸಿ ತಯಾರಿಸಿದ ಶಾಂಪೂಗಳನ್ನ ಬಳಸೋದು. ಈ ರೀತಿ ಬಹಳಷ್ಟು ಕಾರಣಗಳಿದ್ರೂ ಕೂಡ ನಮ್ಮ ಜಾಗೃತಿಯಲ್ಲಿ ನಾವು ಇಲ್ಲದೆ ಇದ್ರೆ ನಂತರ ನಾವೇ ದುಃಖ ಪಡಬೇಕಾಗುತ್ತೆ. ಬೊಕ್ಕತಲೆ ಬಂದ ನಂತರ ದುಃಖ ಪಡುವುದಕ್ಕಿಂತ ಅದು ಬರದ ಹಾಗೆ ನೋಡಿಕೊಳ್ಳುವುದು ಇನ್ನೂ ಉತ್ತಮ. ಸೊ ಇವತ್ತು ಈ ವಿಡಿಯೋದಲ್ಲಿ ಬೊಕ್ಕತಲೆ ಯಾಕೆ ಬರುತ್ತೆ, ಬೊಕ್ಕತಲೆ ಬರಬಾರ್ದು ಅಂದ್ರೆ ಎಂತಹ ಜಾಗೃತಿಗಳನ್ನ ತಗೋಬೇಕು, ಒಂದು ವೇಳೆ ಬಂದ್ರೆ ಏನ್ ಮಾಡಬೇಕು ಎಂಬ ವಿಷಯಗಳನ್ನ ತಿಳಿದುಕೊಳ್ಳೋಣ. ಸೊ ಲೇಟ್ ಮಾಡದೆ let's get it the video. So ಮೊದಲು ಬೊಕ್ಕತಲೆ ಯಾಕೆ ಬರುತ್ತೆ ಎಂಬುದನ್ನ ನೋಡೋಣ. ನಮಗೆ ಹೊರಗಡೆ ಕಾಣಿಸುವ ಪ್ರತಿಯೊಂದು ಕೂದಲಿಗೆ ಚರ್ಮದ ಒಳಗಡೆ ಒಂದು ಫಾಲಿಕಲ್ ಇರುತ್ತೆ. ಇದನ್ನ ಹೇರ್ ಫಾಲಿಕಲ್ ಎಂದು ಕೂಡ ಕರೀತಾರೆ. ಸೊ ಇದಕ್ಕೆ ಸಿಗುವ ಪೋಷಕಾಂಶಗಳ ಆಧಾರದ ಮೇಲೆ ಆ ಕೂದಲಿನ ಜೀವನಾವಧಿ ಆಧಾರವಾಗಿರುತ್ತೆ. ಒಂದು ವೇಳೆ ಸರಿಯಾದ ಪ್ರೋಟೀನ್ಗಳು ಸಿಗದೇ ಇದ್ರೆ ಹೇರ್ ಫಾಲಿಕಲ್ಗಳಿಗೆ ಡ್ಯಾಮೇಜ್ ಆಗಿ ಆ ಕೂದಲು ಎಂಬುದು ತೆಳುವಾಗಿ ಬದಲಾಗುತ್ತೆ. ಇದರಿಂದ ಕೂದಲಿನ ದೃಢತೆ ಕಡಿಮೆಯಾಗಿ ಆ ಕೂದಲು ಉದುರಿ ಬೀಳುತ್ತೆ. ಈ ರೀತಿ ಒಂದೊಂದು ಕೂದಲು ಉದುರಿ ಬೀಳ್ತಾ ಬೊಕ್ಕತಲೆ ಎಂಬುದು ತಯಾರಾಗುತ್ತೆ. ಆದ್ರೆ ಈ ಪ್ರಕ್ರಿಯೆ ಎಷ್ಟು ವೇಗವಾಗಿ ನಡೆಯುತ್ತೆ ಎಂಬುದು ಆ ವ್ಯಕ್ತಿಯ ಜೀನ್ಸ್, ವಯಸ್ಸು ಮತ್ತು ಹಾರ್ಮೋನ್ಗಳ ಮೇಲೆ ಆಧಾರವಾಗಿರುತ್ತೆ. ಸಾಧಾರಣವಾಗಿ ಪ್ರತಿದಿನ ನಮ್ಮ ತಲೆಯಿಂದ 50ರಿಂದ 100 ಕೂದಲುಗಳು ಉದುರಿ ಹೋಗ್ತಾ ಇರುತ್ತವೆ. ಒಂದು ವೇಳೆ ಇದಕ್ಕಿಂತ ಜಾಸ್ತಿ ಕೂದಲು ಉದುರಿ ಹೋಗ್ತಾ ಇದ್ರೆ ಬೊಕ್ಕತಲೆ ಉಂಟಾಗುವ ಅವಕಾಶ ಇದೆ ಎಂದರ್ಥ. ಹಾಗಾದ್ರೆ ಈ ಬೊಕ್ಕತಲೆ ಬರಬಾರ್ದು ಅಂದ್ರೆ ಎಂತಹ ಜಾಗೃತಿಗಳನ್ನ ತಗೋಬೇಕು ಎಂಬುದನ್ನ ಈಗ ನೋಡೋಣ. ಇಂದಿನ ದಿನಗಳಲ್ಲಿ ಯುವಕರು ವಿವಿಧ ರೀತಿಯ ಹೇರ್ ಸ್ಟೈಲ್ಸ್ ಗಳಿಗಾಗಿ ಕೂದಲುಗಳನ್ನ ತುಂಬಾ ಉದ್ದ ಬೆಳೆಸ್ತಾ ಇರ್ತಾರೆ. ಸೊ ಕೂದಲು ಉದ್ದವಾಗಿದ್ರೆ ಅವು ಉದುರಿ ಹೋಗುವ ಅವಕಾಶವೂ ಕೂಡ ಜಾಸ್ತಿ ಇರುತ್ತೆ. ಅಷ್ಟೇ ಅಲ್ಲದೆ ಬಹಳಷ್ಟು ಜನ ವಿವಿಧ ರೀತಿಯ ಜೆಲ್ ಪದಾರ್ಥಗಳನ್ನ ಬಳಸ್ತಾ ಇರ್ತಾರೆ. ಇವು ಪ್ರಸ್ತುತ ಅವುಗಳ ಎಫೆಕ್ಟ್ ಅನ್ನ ತೋರಿಸದಿದ್ರೂ ಭವಿಷ್ಯತ್ತಿನಲ್ಲಿ ಕೂದಲಿನ ಬಣ್ಣ ಬದಲಾಗುವುದು ಅಥವಾ ಕೂದಲು ಉದುರಿ ಹೋಗುವಂತಹ ಅವಕಾಶವಿರುತ್ತೆ. ಆದ್ರಿಂದ ಇವುಗಳಿಗೆ ಎಷ್ಟು ದೂರ ಇದ್ರೆ ಅಷ್ಟು ಒಳ್ಳೆಯದು. ಬಹಳಷ್ಟು ಜನ ಸ್ನಾನದ ನಂತರ ಕೂದಲುಗಳನ್ನ ಗಟ್ಟಿಯಾಗಿ ಉಜ್ಜಲು ಶುರು ಮಾಡ್ತಾರೆ. ಆದ್ರೆ ಈ ರೀತಿ ಯಾವತ್ತೂ ಮಾಡಬೇಡಿ. ಇದು ನಮ್ಮ ಕೂದಲಿನ ಆರೋಗ್ಯದ ಮೇಲೆ ಪ್ರಭಾವವನ್ನು ತೋರಿಸುತ್ತೆ. ಸ್ನಾನ ಮುಗಿದ ನಂತರ ಒಂದು ಟವಲ್ ನಿಂದ ಮಸಾಜ್ ಮಾಡಿಕೊಂಡ ಹಾಗೆ ನಿಧಾನವಾಗಿ ಉಜ್ಕೋಬೇಕು. ಇನ್ನು ಕೆಲವರು ಸ್ನಾನ ಆದ ನಂತರ ಹೇರ್ ಡ್ರೈಯರ್ ಗಳನ್ನ ಬಳಸ್ತಾ ಇರ್ತಾರೆ. ಸೊ ಕೂದಲುಗಳನ್ನ ಒಣಗಿಸುವ ಸಲುವಾಗಿ ಇಂತಹ ಯಂತ್ರಗಳನ್ನ ಬಳಸುವುದು ನಮ್ಮ ಕೂದಲಿಗೆ ಹಾನಿಕಾರಕ. ಇದರಿಂದ ಬರುವ ಹೀಟ್ ನಮ್ಮ ಕೂದಲುಗಳನ್ನ ಡ್ಯಾಮೇಜ್ ಮಾಡುತ್ತೆ. ಇದರಿಂದ ಕೂದಲು ಬೇಗ ವೀಕ್ ಆಗಿ ತೆಳುವಾಗಿ ಉದುರಿ ಹೋಗುವ ಅವಕಾಶವಿರುತ್ತೆ. ಅಷ್ಟೇ ಅಲ್ಲದೆ ಕೂದಲು ಉದುರಿ ಹೋಗೋಕೆ ಸ್ಟ್ರೆಸ್ ಕೂಡ ಒಂದು ಕಾರಣ. ಈ ಸ್ಟ್ರೆಸ್ ಅನ್ನ ಕಡಿಮೆ ಮಾಡಿಕೊಳ್ಳೋಕೆ ಇರುವ ಒಂದೇ ಒಂದು ಮಾರ್ಗ ಧ್ಯಾನವನ್ನ ಮಾಡುವುದು. ಧ್ಯಾನದ ಜೊತೆಗೆ ಸ್ವಲ್ಪ ಹೊತ್ತು ಶೀರ್ಷಾಸನ ಹಾಕಿದ್ರೆ ಒಳ್ಳೆಯದು. ಇದರಿಂದ ದೇಹದಲ್ಲಿರುವ ರಕ್ತ ತಲೆಗೆ ಸೇರಿ ಕೂದಲುಗಳಿಗೆ ಪೋಷಕಾಂಶಗಳು ಸಿಗುತ್ತವೆ. ಅದೇ ರೀತಿ ಹೊರಗಡೆ ಸಿಗುವ ಮಸಾಲೆ ಪದಾರ್ಥಗಳನ್ನ ಜಾಸ್ತಿ ತಿನ್ನಬಾರ್ದು. ಇವುಗಳ ಬದಲಾಗಿ ಕುದಿಸಿದ ಮೊಟ್ಟೆಗಳು ಮತ್ತು ಮೊಳಕೆ ಕಾಳುಗಳನ್ನ ತಿನ್ನುವುದು ಒಳ್ಳೆಯದು. ಪ್ರೋಟೀನ್ ಪದಾರ್ಥಗಳನ್ನ ಜಾಸ್ತಿಯಾಗಿ ತಿನ್ನೋದ್ರಿಂದ ಕೂದಲುಗಳಿಗೆ ಪೋಷಕಾಂಶಗಳು ಸಿಕ್ಕು ದೃಢವಾಗಿ ಬಲವಾಗಿ ತಯಾರಾಗುತ್ತವೆ. ಕೇವಲ ಕೂದಲುಗಳಿಗಷ್ಟೇ ಅಲ್ಲ, ಶರೀರಕ್ಕೆ ಬೇಕಾಗಿರುವ ಎಲ್ಲಾ ಪೋಷಕಾಂಶಗಳು ಕೂಡ ಸಿಗುತ್ತವೆ. ಅದೇ ರೀತಿ ಕಾಫಿ, ಟೀ, ಸಿಗರೇಟ್, ಆಲ್ಕೋಹಾಲ್ ಗಳನ್ನ ಸೇವಿಸ್ತಾ ಇದ್ರೆ ತಕ್ಷಣವೇ ಅವುಗಳನ್ನ ಬಿಡುವುದು ಒಳ್ಳೆಯದು. ಇವುಗಳನ್ನ ಸೇವಿಸೋದ್ರಿಂದ ಕೂದಲು ಉದುರಿ ಹೋಗುವ ಅವಕಾಶ ಜಾಸ್ತಿ ಆಗುತ್ತೆ. ಕೂದಲು ಉದುರಿ ಹೋಗೋಕೆ ಮುಖ್ಯ ಕಾರಣಗಳಲ್ಲಿ ನಾವು ಬಳಸುವ ಶಾಂಪೂ ಕೂಡ ಒಂದು. ಆದ್ರಿಂದ ಇವುಗಳ ಬದಲಾಗಿ ಸೋಪ್ ನಟ್ಗಳನ್ನ ಬಳಸಿ ತಲೆ ಸ್ನಾನ ಮಾಡುವುದು ಇನ್ನೂ ಒಳ್ಳೆಯದು. ಆದ್ರೆ ಇಂದಿನ ಬ್ಯುಸಿ ಲೈಫ್ ನಲ್ಲಿ ಇವುಗಳನ್ನೆಲ್ಲ ಟ್ರೈ ಮಾಡೋಕೆ ಟೈಮ್ ಇರಲ್ಲ. ಅಂತವರು ಇಂಟರ್ನೆಟ್ ನಲ್ಲಿ ಬಹಳಷ್ಟು hair ಆಯಿಲ್ಸ್ ಗಳನ್ನ ಗೂಗಲ್ ಮಾಡಿ ಅವುಗಳನ್ನ ಬಳಸಿ ಇದ್ದ ಕೂದಲುಗಳನ್ನು ಕೂಡ ಕಳೆದುಕೊಂಡು ಪೇಚಾಡಿದಂತಹ ಬಹಳಷ್ಟು ಜನರು ನಾವು ಸಮಾಜದಲ್ಲಿ ನೋಡಬಹುದು. ಹಾಗಾದ್ರೆ ಈ ಶಾಂಪುಗಳನ್ನ ಅರೆಬರೆ ಆಯಿಲ್ ಗಳನ್ನ ಬಳಸದೆ ಮನೆಯಲ್ಲೇ ಕೂದಲು ಉದುರಿ ಹೋಗದ ಹಾಗೆ ಕೆಲವು ವಿಧಾನಗಳಿಂದ ಹೇಗೆ ತಡೆಗಟ್ಟಬಹುದು ಎಂಬುದನ್ನ ಈಗ ತಿಳಿದುಕೊಳ್ಳೋಣ. ವಾರಕ್ಕೆ ಒಂದ್ಸಲ ಮೊಟ್ಟೆಯಲ್ಲಿರುವ ಬಿಳಿಯಾದ ಪದಾರ್ಥವನ್ನ ತಲೆಗೆ ಹಚ್ಚಿಕೊಂಡು 20 ನಿಮಿಷಗಳ ನಂತರ ತಲೆ ಸ್ನಾನ ಮಾಡಬೇಕು. ಇದರಿಂದ ಕೂದಲು ಮೃದುವಾಗಿ ದೃಢವಾಗಿ ತಯಾರಾಗಿ ಕೂದಲು ಉದುರಿ ಹೋಗುವ ಸಮಸ್ಯೆ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ತಲೆಹೊಟ್ಟಿನ ಕಾರಣದಿಂದಲೂ ಕೂಡ ಕೂದಲು ಎಂಬುದು ಜಾಸ್ತಿಯಾಗಿ ಉದುರಿ ಹೋಗುತ್ತೆ. ಆದ್ರಿಂದ ಇದನ್ನ ನಿವಾರಿಸೋಕೆ ಮೊಟ್ಟೆಯಲ್ಲಿರುವ ಬಿಳಿಯಾದ ಪದಾರ್ಥವನ್ನ ನಿಂಬೆ ರಸದ ಜೊತೆ ಮಿಕ್ಸ್ ಮಾಡಿ ತಲೆಗೆ ಹಚ್ಚಿಕೊಂಡು 20 ನಿಮಿಷಗಳ ನಂತರ ತಲೆ ಸ್ನಾನ ಮಾಡಿದ್ರೆ ಈ ತಲೆ ಹೊಟ್ಟಿನ ಸಮಸ್ಯೆ ಕೂಡ ಇರಲ್ಲ. ಬೊಕ್ಕ ತಲೆಯ ಮೇಲೆ ಕೂದಲುಗಳನ್ನ ಬೆಳೆಸುವ ಶಕ್ತಿ ಈರುಳ್ಳಿಗೆ ಇದೆ ಎಂದು ಒಂದು ರಿಸರ್ಚ್ ನಲ್ಲಿ ತಿಳಿದು ಬಂದಿದೆ. ಈರುಳ್ಳಿಯಲ್ಲಿರುವ ಸಲ್ಫರ್ ಕೂದಲು ಬೆಳೆಯೋಕೆ ಬೇಕಾಗಿರುವ ಪ್ರೋಟೀನ್ ಅನ್ನ ಉತ್ಪತ್ತಿಯಾಗುವ ಹಾಗೆ ಮಾಡುತ್ತೆ. ಅಷ್ಟೇ ಅಲ್ಲ, ತಲೆ ಹೊಟ್ಟನ್ನ ನಿವಾರಿಸಿ ಕೂದಲಿನ ಬುಡ ಬಲವಾಗಿ ತಯಾರಾಗುವ ಹಾಗೆ ಮಾಡುತ್ತೆ. ಇದಷ್ಟೇ ಅಲ್ಲದೆ ಈ ರೀತಿ ಆಯುರ್ವೇದ ಮತ್ತು ಯುನಾನಿ ಸತ್ವಗಳನ್ನ ಬಳಸಿ ತಯಾರಿಸಿದ Leafylife 1 ಮತ್ತು leafy life 2 ಎಂಬ hair oil ಮತ್ತು hair ಲಿಕ್ವಿಡ್ ಗಳನ್ನ ಕೂಡ ಬಳಸಬಹುದು. ಇವುಗಳಲ್ಲೂ ಕೂಡ ಮೊಟ್ಟೆಯಲ್ಲಿರುವ ಪೋಷಕಾಂಶಗಳಿಗಿಂತ 10 ಪಟ್ಟು ಜಾಸ್ತಿ ಪೋಷಕಾಂಶಗಳಿವೆ ಮತ್ತು ಈರುಳ್ಳಿಯಲ್ಲಿರುವ ಸಲ್ಫರ್ ಯಾವ ರೀತಿ ಪ್ರೋಟೀನ್ಗಳನ್ನ ಕೂದಲಿಗೆ ಒದಗಿಸುತ್ತೋ ಅದಕ್ಕಿಂತ 10 ಪಟ್ಟು ಜಾಸ್ತಿ ಪ್ರೋಟೀನ್ಗಳನ್ನ ಈ hair ಆಯಿಲ್ಗಳು ಒದಗಿಸುತ್ತವೆ. ಇವುಗಳಲ್ಲಿ ಎರಡು ವಿಧಗಳಿವೆ, ಒಂದು hair oil ಮತ್ತು ಇನ್ನೊಂದು ಲಿಕ್ವಿಡ್ ಬೇಸ್ಡ್ ಪ್ರಾಡಕ್ಟ್. ಇವೆರಡನ್ನ ಸರಿಯಾದ ವಿಧಾನದಲ್ಲಿ ಬಳಸಿದ್ರೆ ಯಾವುದೇ ರೀತಿಯ ಸಮಸ್ಯೆಯನ್ನ ಎದುರಿಸಬೇಕಾಗಿಲ್ಲ. ಇವುಗಳನ್ನ ಸ್ತ್ರೀ ಪುರುಷರು ಇಬ್ಬರು ಕೂಡ ಬಳಸಬಹುದು. ಇವುಗಳಲ್ಲಿ leafylife 1 ಎಂಬ hair oil ಅನ್ನ ಕೇವಲ ರಾತ್ರಿಯ ಸಮಯದಲ್ಲಿ ಮಲಗೋಕು ಮುಂಚೆ ಅಥವಾ ಮಲಗುವ ಸಮಯಕ್ಕೆ ತಲೆಗೆ ಹಚ್ಕೊಂಡು 5 ರಿಂದ 10 ನಿಮಿಷ ಮಸಾಜ್ ಮಾಡ್ಕೊಂಡು ಮಲಗಬೇಕು. ನಂತರ ಬೆಳಿಗ್ಗೆ ಎದ್ದು ಪ್ಯೂರ್ ವಾಟರ್ ನಿಂದ ವಾಶ್ ಮಾಡ್ಕೋಬೇಕು. ನಂತರ ಇನ್ನೊಂದು leafy life 2 ಎಂಬ hair ಲಿಕ್ವಿಡ್ ಅನ್ನ ಬೆಳಿಗ್ಗೆ ಸ್ನಾನದ ನಂತರ ಒಣಗಿರುವ ಕೂದಲಿಗೆ ಹಚ್ಕೊಂಡು 5 ರಿಂದ 10 ನಿಮಿಷಗಳವರೆಗೆ ಮಸಾಜ್ ಮಾಡ್ಕೊಂಡ್ರೆ ಸಾಕು. ಅಂಡ್ ಒಂದ್ ವಿಷಯ ನೆನ್ಪಿಟ್ಕೊಳ್ಳಿ, ಕೂದಲುಗಳನ್ನ ಯಾವಾಗ್ಲೂ ಉಗುರು ಬೆಚ್ಚಗಿನ ಸ್ವಚ್ಛ ನೀರಿನಿಂದ ತೊಳೆಯುವುದು ತುಂಬಾ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ ಕೂದಲಿಗೆ ಯಾವುದೇ ರೀತಿಯ ಹಾನಿ ಉಂಟಾಗಲ್ಲ. ನಾವು ಪ್ರತಿದಿನ ಬಳಸುವ ಟ್ಯಾಪ್ ವಾಟರ್ ನಿಂದ ತಲೆಯನ್ನ ತೊಳೆಯೋದ್ರಿಂದ ಅಥವಾ ಜಾಸ್ತಿ ಸುಡುವ ನೀರಿನಿಂದ ತಲೆಯನ್ನ ತೊಳೆಯೋದ್ರಿಂದ hair ಡ್ಯಾಮೇಜ್ ಆಗುವ ಸಾಧ್ಯತೆ ಇರುತ್ತೆ. ಇದರಿಂದ ಕೂದಲಿನ ಬೇರುಗಳು ವೀಕ್ ಆಗಿ ಕೂದಲು ಉದುರಿ ಹೋಗುವ ಸಾಧ್ಯತೆ ಜಾಸ್ತಿ ಆಗುತ್ತೆ. ಆದ್ರಿಂದ ಬೆಸ್ಟ್ ರಿಸಲ್ಟ್ಸ್ ಬೇಕು ಅಂದ್ರೆ ಉಗುರು ಬೆಚ್ಚಗಿನ ನೀರಿನಿಂದ ತಲೆಯನ್ನು ತೊಳೆಯುವುದು ಉತ್ತಮ. ಈ ರೀತಿ ಈ ಎರಡು ಆಯಿಲ್ಗಳನ್ನ ಕರೆಕ್ಟ್ ಆಗಿ 4 ರಿಂದ 6 ತಿಂಗಳುಗಳವರೆಗೆ ರೆಗ್ಯುಲರ್ ಆಗಿ ಬಳಸಿದ್ರೆ hair ಗ್ರೋತ್ ಖಂಡಿತ ಸಾಧ್ಯವಾಗುತ್ತೆ. ಇದನ್ನ ಬಳಸಿದ ಕೇವಲ 40 ರಿಂದ 50 ದಿನಗಳಲ್ಲೇ ಕೂದಲು ಉದುರಿ ಹೋಗುವಂತಹ ಸಮಸ್ಯೆಗಳು ದೂರವಾಗಿ ತಲೆಹೊಟ್ಟಿನ ಸಮಸ್ಯೆ ಕೂಡ ದೂರವಾಗುತ್ತೆ. ಇವುಗಳಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಗಳಾಗ್ಲಿ ಅಥವಾ ಇನ್ನಿತರ ಯಾವುದೇ ಸಮಸ್ಯೆಗಳಾಗ್ಲಿ ಎದುರಾಗಲ್ಲ. ಇದರ ಜೊತೆಗೆ ಇವುಗಳಿಗೆ ಯಾವುದೇ ರೀತಿಯ ವಾಸನೆ ಕೂಡ ಇರಲ್ಲ. ಇದರಿಂದ ನೀವು ಈ hair oil ಅನ್ನ ಹಚ್ಕೊಂಡು ಹೊರಗಡೆ ಆರಾಮಾಗಿ ತಿರುಗಾಡಬಹುದು. ಬೇರೆ ಪ್ರಾಡಕ್ಟ್ಗಳು ಮಾರ್ಕೆಟ್ ನಲ್ಲಿ ಅಡ್ವರ್ಟೈಸ್ ಮಾಡುವ ಹಾಗೆ ಇದು ದಿಢೀರಂತ ರಿಸಲ್ಟ್ಸ್ ಗಳನ್ನ ಕೊಡುವ ನಕಲಿ ಪ್ರಾಡಕ್ಟ್ ಅಂತೂ ಅಲ್ಲ. ಬೆಸ್ಟ್ ರಿಸಲ್ಟ್ಸ್ ಬೇಕು ಅಂದ್ರೆ ನೀವು ಖಂಡಿತ 4ರಿಂದ 6 ತಿಂಗಳು ಕಾಯಲೇಬೇಕು. 4ರಿಂದ 5 ತಿಂಗಳುಗಳಲ್ಲಿ ನೀವು ಬೇಬಿ ಹೇರ್ಸ್ ಗಳನ್ನ ನಿಮ್ಮ ತಲೆ ಮೇಲೆ ಕಾಣಬಹುದು. ಇವುಗಳನ್ನ ಬಳಸೋದ್ರಿಂದ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಕೂಡ ಇರಲ್ಲ. ಬಹಳಷ್ಟು ಜನ ಇದನ್ನ ಬಳಸಿ ಒಳ್ಳೆ ರಿಸಲ್ಟ್ಸ್ ಗಳನ್ನು ಕೂಡ ನೋಡಿದ್ದಾರೆ. ಆದ್ರಿಂದ ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ, ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ಪ್ರಾಡಕ್ಟ್ ಅನ್ನ ನೀವು ಕೊಂಡ್ಕೋಬೇಕು ಅಂತ ಅನ್ಕೊಂಡ್ರೆ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಗಳನ್ನ ಸ್ಕ್ರೀನ್ ಮೇಲೆ ನೋಡಿ ಆರ್ಡರ್ ಮಾಡ್ಕೋಬಹುದು. ಇದ್ರ ಜೊತೆಗೆ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಗಳನ್ನ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಕಮೆಂಟ್ ನಲ್ಲೂ ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ.